ಇವತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆ ಮುಖಂಡರನ್ನ ಆಹ್ವಾನಿಸಿ ನಾನು, ಕೆ ಎಚ್ ಮುನಿಯಪ್ಪನವರು, ಕೃಷ್ಣ ಬೈರೇಗೌಡರು ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಶಾಸಕರಾದಂಥ ವಿಶ್ವನಾಥ್ ಕೂಡ ಭಾಗಿಯಾಗಿದ್ದರು ಮತ್ತು ಎಲ್ಲ ಸುಮಾರು ಒಂದು 100ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳ ಮುಖಂಡರುಗಳು ಕೂಡ ಪಕ್ಷ, ಜಾತಿ, ಧರ್ಮ ಎಲ್ಲ ದೂರ ಇಟ್ಟು ಇವತ್ತು ಒಕ್ಕಲಿಗರ ಸಂಘದ ಅಧ್ಯಕ್ಷ ಆದಿಯಾಗಿ ಎಲ್ಲರೂ ಕೂಡ ಭಾಗಿಯಾಗಿದ್ದರು. 27ನೇ ತಾರೀಕು ಈ ಜಯಂತಿಯನ್ನ ಯಥಾಸ್ಥಿತಿ ಬೆಂಗಳೂರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಬೆಂಗಳೂರು ಮೊದಲು ವಿಧಾನಸೌಧದಲ್ಲಿ ಮಾಡ್ತಿದ್ದು, ಸ್ವಲ್ಪ ಜಾಗ ತೊಂದರೆ ಆಗ್ತದೆ ಅಂತೇಳಿ ವಿಧಾನಸೌಧದಲ್ಲಿ ಬೇಡ, ಪ್ಯಾಲೇಸ್ ಅಲ್ಲಿ ಮಾಡಿ, ಇಲ್ಲ ಅಂತಂದ್ರೆ ಸ್ಟೇಡಿಯಂ ಅಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಆ ಸ್ಟೇಡಿಯಂದು ಲೀಗಲ್ ಆಕ್ಟಿವಿಟೀಸ್ ನ ಸ್ವಲ್ಪ ನಾನು ಚರ್ಚೆ ಮಾಡಿ ಅಧಿಕಾರಿಗಳ ಹತ್ರ, ಇಲ್ಲ ಸ್ಟೇಡಿಯಮ್ಮು ಔಟ್ಡೋರ್ ಅಲ್ಲೋ ಇಂಡೋರ್ ಅಲ್ಲೋ ಎರಡು ಕಡೆ ಯಾವ್ದಾದ್ರು ಒಂದು ಕಡೆ ಈ ವರ್ಷ 27ನೇ ತಾರೀಕು ಆಚರಣೆ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡ್ತೇವೆ. ಪ್ರತಿ ವರ್ಷ ಬಂದಂತೆ 6 ಕಡೆಯಿಂದ ಗೋಪುರಗಳು ಬರ್ತದೆ. ಹುಲಿಯೂರು ದುರ್ಗ, ಮಾಗಡಿ ಅಲ್ಲೂ ಕೂಡ ಅವಕಾಶ ಮಾಡಿಕೊಡ್ತೀವಿ. ಜೊತೆಗೆ ಆವತಿ ಮತ್ತು ಬೆಂಗಳೂರಿನ ಎಲ್ಲ ಕಡೆಯ ಗೋಪುರಗಳಿಂದ ಜ್ಯೋತಿಗಳನ್ನ ತೆಗೆದುಕೊಂಡ ಒಂದು ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ. ಇದಲ್ಲದೆ ಒಂದು ಬಹಳ ವಿಶೇಷವಾದಂತ ಸುಮಾರು ಒಂದು 100ಕ್ಕೂ ಹೆಚ್ಚು ಒಳ್ಳೊಳ್ಳೆ ಸಲಹೆಗಳನ್ನು ನಮ್ಮೆಲ್ಲ ನಾಯಕರುಗಳೆಲ್ಲ ಕೊಟ್ಟಿದ್ದಾರೆ. ಅವರೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀನಿ. ನಮ್ಮ ಮುಖಂಡಗಳ ಹತ್ರ ಮತ್ತು ಅಧಿಕಾರಿಗಳ ಹತ್ರ ಚರ್ಚೆ ಮಾಡ್ತೀನಿ. ಮೂರು ಪ್ರಮುಖವಾದಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಕೆ ಎಚ್ ಮುನಿಯಪ್ಪನವರು ಒತ್ತಡದ ಮೇರೆಗೆ ನಾವು ಅವರ ಕ್ಷೇತ್ರದಲ್ಲಿ ಕೆಂಪೇಗೌಡರ ಜನ್ಮಸ್ಥಳದಲ್ಲಿ 10 ಎಕರೆ ಕಳೆದ ಇದರಲ್ಲಿ ಮಂಜೂರಾತಿಗೆ ಎಲ್ಲ ವ್ಯವಸ್ಥೆ ಆಗಿದೆ. ಅಲ್ಲಿ ನಾನು ಒಂದ್ಸತಿ ಸ್ಪಾಟ್ ವಿಸಿಟ್ ಸದ್ಯಕ್ಕೆ ನಾನು ಮಾಡ್ತೇನೆ. ಅಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಕೂಡ ಒಂದು ಅವ್ರದ್ದು ಬಹಳ ಒತ್ತಡ ಇದೆ, ಹಣ ಬಿಡುಗಡೆ ಮಾಡಬೇಕು ಅಂತ. ಸದ್ಯದಲ್ಲಿ ಅದು ಒಂದು ತೀರ್ಮಾನ ಮಾಡ್ತೇನೆ.
ಜೊತೆಗೆ 5 ಎಕರೆ ನಮ್ಮ ಸುಮ್ಮನಹಳ್ಳಿಲಿ, ಅಲ್ಲಿ ಮಾಗಡಿ ರೋಡಲ್ಲಿ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಮೇನ್ ರೋಡಲ್ಲೇ ರಿಂಗ್ ರೋಡಲ್ಲೇ 5 ಎಕರೆ ಈಗಾಗಲೇ ಮಂಜೂರಾತಿಯನ್ನು ನಾವು ಮಾಡಿಸಿದ್ದೇವೆ. ನಮ್ಮ ಪ್ರಾಧಿಕಾರದ ದೊಡ್ಡ ಕೇಂದ್ರ ಕಚೇರಿ ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಜಾಗನೂ ಚೆನ್ನಾಗಿದೆ. ನಾನೆಲ್ಲ ಹೋಗಿ ಸ್ಪಾಟ್ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೇನೆ. ಪ್ಲಾನ್ನ ರೆಡಿ ಮಾಡಿಸ್ತೀನಿ. ಪ್ಲಾನ್ನ ರೆಡಿ ಮಾಡಿಸಿ ನೆಕ್ಸ್ಟ್ ವರ್ಷದ ಒಳಗಡೆ, ಇಲ್ಲ ಅವತ್ತಿನ ಜಯಂತಿ ದಿನನೇ ಭೂಮಿ ಪೂಜೆ ಮಾಡೋದು, ಇಲ್ಲ ಅದು ಮುಂಚಿತವಾಗೇನೆ ಪ್ಲಾನ್ ರೆಡಿ ಆಯಿತು ಅಂದರೆ ಅದಕ್ಕೆ ಸರಿಯಾದ ರೀತಿ ಹಣನ ಎಲ್ಲೆಲ್ಲಿಂದ ವಹಿಸಬೇಕು ಅದನ್ನೆಲ್ಲ ಒದಗಿಸಿ ಆ ಭೂಮಿ ಪೂಜೆ ಮಾಡೋಂಥ ಒಂದು ಯೋಜನೆ ತೀರ್ಮಾನ ಮಾಡ್ತಾ ಇದ್ದೀವಿ. ಇದಲ್ಲದೆ ಮಾಗಡಿಲಿ ಏನು ಅವ್ರ ಐಕ್ಯವಾದಂಥ ಸ್ಥಳಕ್ಕೆ ಹೋಗಿ ನಾವೆಲ್ಲ ಹೋಗಿ ಭೇಟಿ ಕೊಟ್ಟಿದ್ದೇವೆ. ನಾನು, ಕೃಷ್ಣ ಬೈರೇಗೌಡರು, ಬಾಲಕೃಷ್ಣ ನಾವೆಲ್ಲ ಹೋಗಿ ಭೇಟಿ ಕೊಟ್ಟು ನೋಡಿದ್ದೇವೆ. ಅಲ್ಲೂ ಕೂಡ ಮತ್ತು ಅಲ್ಲಿ ಇದು ಫೋರ್ಟ್ ಏನಿದೆ ಅದನ್ನು ಕೂಡ ಅದಕ್ಕೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅಭಿವೃದ್ಧಿ ಪ್ರಾರಂಭ ಮಾಡಲಿಕ್ಕೆ ಅವರೊಂದು ಹಳೆ ಒಂದು ಪ್ಲಾನ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಮಧ್ಯೆ ಎಲೆಕ್ಷನ್ ದೃಷ್ಟಿಯಿಂದ ಅದಕ್ಕೆ ನಾವು ಕೈ ಹಾಕಕ್ಕಾಗಿರ್ಲಿಲ್ಲ. ಈಗ ಅದಕ್ಕೆ ಕೈ ಹಾಕಿ ಆ ಕೆಲಸ ಕೂಡ ಮಾಡ್ತೇವೆ. ಇದಲ್ಲದೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಿಚಾರ ಸಂಕಿರಣ ಮಾಡಲಿಕ್ಕೆ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಗೊತ್ತಾಗಲಿ ಕೆಂಪೇಗೌಡರ ಆಚಾರ ವಿಚಾರಗಳು, ಅವರ ದೂರದೃಷ್ಟಿ, ಜಾತ್ಯತೀತ ನಿಲುವು ಯಾವ ರೀತಿ ತಳ್ಕೊಂಡು ಬೆಂಗಳೂರು ನಗರವನ್ನು ಕಟ್ಟಿ ಈ ಕೇಂದ್ರ ಸ್ಥಳವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ರು ಅನ್ನೋದನ್ನ ಪರಿಚಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ಒಂದು BOಗೆ ನಮ್ಮ ಇಲಾಖೆಯಿಂದ ಬೆಂಗಳೂರು ಕಾರ್ಪೊರೇಷನ್ ಹಣದಿಂದ 1 ಲಕ್ಷ ರೂಪಾಯಿ ಹಣವನ್ನು ಅವರಿಗೆ ಕೊಡ್ತೇವೆ. ಎಲ್ಲ ಮಕ್ಕಳನ್ನ ಕರೆಸಿಸಿ ವಿಚಾರ ಸಂಕಿರಣ ಮಾಡಿ ಚರ್ಚೆ ಮಾಡಿ ಅದನ್ನು ಯಾವ ರೀತಿ ಅದಕ್ಕೆ ರೂಪವನ್ನು ಕೊಡಬೇಕು ಅನ್ನೋದು ಕೂಡ ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಡ್ತದೆ. ಆ ಪ್ರಕಾರ ಚರ್ಚಾ ಸ್ಪರ್ಧೆ ಅವರ ಮಾಡಲಿಕ್ಕೆ ಅದ್ರ ಬಗ್ಗೆ ಒಂದು ದೊಡ್ಡ ಮಕ್ಕಳು ಕೂಡ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಒಂದು ಆಚರಣೆ ಮಾಡಲಿಕ್ಕೆ ಮುಂಚಿತ ಕೊಟ್ಟು ಅದನ್ನ ಪ್ರಶಸ್ತಿ ಮತ್ತು ಕಾರ್ಯಕ್ರಮ ಆ ಏನು ಒಂದು ಬರೀ ನಮ್ಮ ಇಲಾಖೆಯಿಂದ ಬರೀ 20,000 ರೂಪಾಯಿ ನಾವು ಕೊಡ್ತಾ ಇದ್ದೇವೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ. ಜಿಲ್ಲಾ ಕೇಂದ್ರಕ್ಕೆ 50,000 ರೂಪಾಯಿ ಕೊಡ್ತಾ ಇದ್ದೀವಿ. ಅದಲ್ಲದೆ ಜಿಲ್ಲಾ ಕೇಂದ್ರಕ್ಕೆ ನಾನು ಪ್ರತ್ಯೇಕವಾಗಿ ಮಾತಾಡ್ತೇನೆ. ತಾಲೂಕು ಮಟ್ಟಕ್ಕೆ ಪ್ರತಿಯೊಂದನ್ನು 20,000 ಜೊತೆಗೆ ಇನ್ನ ಹೊಸದಾಗಿ ಇನ್ನೊಂದು ಲಕ್ಷ ರೂಪಾಯಿ ಕೊಡ್ತೇವೆ. ಆ 1 ಲಕ್ಷ ರೂಪಾಯಲ್ಲಿ ಬೇರೆ ಸಮಾಜವನ್ನು ಕೂಡ ಸೇರಿಸ್ಕೊಂಡು, ಏಕೆಂದ್ರೆ ಇಡೀ ರಾಜ್ಯದ ಕಾರ್ಯಕ್ರಮ ಆದ್ದರಿಂದ ಅದನ್ನು ಕೂಡ ಮಾಡಬೇಕು ಅಂತೇಳಿ ನಾವು ಮಾರ್ಗದರ್ಶನವನ್ನ ನಮ್ಮ ಕಾರ್ಪೊರೇಷನ್ ವತಿಯಿಂದ ಜಿಒನ ನಾನು ಸದ್ಯದಲ್ಲೇ ಇನ್ನೊಂದು 2-3 ದಿನದಲ್ಲೇ ಜಿಒನ ಎಲ್ಲ ಏನೇನು ಗೈಡ್ಲೈನ್ಸ್ ಇದೆ ಅದನ್ನು ಹಾಕಿ ಮಾಡ್ತೇವೆ. ಈಗ 50,000 ರೂಪಾಯಿ ಇದೆ, 50,000 ರೂಪಾಯಿ ಹೆಡ್ ಕ್ವಾರ್ಟರ್ಸಲ್ಲಿದೆ, ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ. ಅದ್ರ ಜೊತೆಗೆ ಜಾಸ್ತಿ ಇನ್ನೆಷ್ಟು ಮಾಡ್ಬೋದು ಅನ್ನೋದು ಕೂಡ ಆ ಜಿಒಲ್ಲಿ ನಾನು ನಮ್ಮ ಫೈನಾನ್ಷಿಯಲ್ ಪರಿಸ್ಥಿತಿನ ಕೇಳಿಕೊಂಡು ನಾನು ಅದನ್ನು ಹೆಡ್ ಕ್ವಾರ್ಟರ್ಸಲ್ಲೂ ಕೂಡ ತೀರ್ಮಾನವನ್ನು ಮಾಡ್ತೇವೆ. ಇಷ್ಟು ಪ್ರಮುಖವಾದಂಥ ತೀರ್ಮಾನವನ್ನು ಮಾಡಿದ್ದೇವೆ. ಈಗ 3 ಗಂಟೆಗೆ ವಕೀಲರ ಸಂಘದಲ್ಲಿ ನಾನು ವಕೀಲರ ಸಂಘದ ಅಧ್ಯಕ್ಷರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ, ಎಲ್ಲ ಸಮಾಜದವ್ರನ್ನು ಕರೆದು 3 ಗಂಟೆಗೆ 27ನೇ ತಾರೀಕು ಕಾರ್ಯಕ್ರಮ ಯಾವ ರೀತಿ ನೀವು ರೂಪಿಸಬೇಕು ಅಂತೇಳಿ ಎಲ್ಲ ಮಾತಾಡಿ ಅಂತ. ಈ ಮಧ್ಯದಲ್ಲಿ ಬಹಳ ಏನೇನು ನಂಗೆ ಸಲಹೆ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಏನೇನು ಎಲ್ಲ ಸಲಹೆಗಳು ಕೂಡ ಕೆಲವು ಬಹಳ ನಮಗೆ ಜ್ಞಾನವನ್ನು ಉಂಟು ಮಾಡೋಂಥದ್ದು, ವಿಚಾರವನ್ನ ಚರ್ಚೆ ಮಾಡಬೇಕಾದಂಥದ್ದೆಲ್ಲ ಕೊಟ್ಟಿದ್ದಾರೆ. ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಬರ್ಕೊಂಡಿದ್ದಾರೆ, ನಾನು ನೋಟ್ ಮಾಡ್ಕೊಂಡಿದ್ದೇನೆ. ಯಾವ್ದಾದ್ರು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ, ಪ್ರಾಕ್ಟಿಕಲ್ ಆಗಿ ಯಾವ್ದು ಅವಕಾಶ ಇದೆ. ಸಲಹೆ ಕೊಡೋದು ಬಹಳ ಸಿಂಪಲ್, ಬಹಳ ಸುಲಭ, ಕಾರ್ಯರೂಪಕ್ಕೆ ತರೋದು ಬಹಳ ಕಷ್ಟ. ಸಂಘಟನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಸಲಹೆ ಬೇಕಾದಷ್ಟು 10,000 ಜನ ಸೇರಬೇಕು, 5,000 ಜನ ಸೇರಬೇಕು, ದಸರಾ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ದಸರಾ ಅಂದ್ರೆ ಎಲ್ಲ ದಸರಾ ಇರೋದು ಒಂದೇ ದಸರಾ ಬೆಂಗಳೂರು, ಮೈಸೂರಲ್ಲಿ, ಎಲ್ಲ ಕಡೆನೂ ದಸರಾ ಮಾಡೋಕ್ಕಾಗಲ್ಲ. ಆದ್ರೆ ಅದ್ರ ಒಂದು ಮೌಖಿಕವಾಗಿ ನಾವು ತಯಾರು ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ಬೋದು. ನೋಡೋಣ ನಮ್ಮ ಕೈಲಿ ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗ್ತದೋ ಅದನ್ನೆಲ್ಲ ಮಾಡೋಣ. ಕೆಂಪೇಗೌಡರಿಗೆ ಇನ್ನೊಂದು ಎಲ್ಲರಿಗೂ ಸಂದೇಶ ಕೊಟ್ಟಿದ್ದೇನೆ, ನೀವು ಬರೀ ಒಂದು ಜಾತಿ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಇಡಬೇಡಿ. ಕೆಂಪೇಗೌಡರನ್ನ ಜಾತ್ಯತೀತ ತತ್ವಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ನಾನು ಇಲ್ಲಿ ಸಮಾಜಕ್ಕೆ ಸೇರಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಆದರೆ ಅಲ್ಟಿಮೇಟ್ಲಿ ಎಲ್ಲ ವರ್ಗಕ್ಕೂ ಸೇರಿದಂಥ ಒಬ್ಬ ನಾಯಕರವರು. ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಅವ್ರ ಬಗ್ಗೆ ಹೆಚ್ಚಿಗೆ ನಾವು ಈ ಆಚರಣೆಗೆ ಒಂದು ಬೆಂಬಲ ಸಿಗೋ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಎಲ್ಲ ಮುಖಂಡರಲ್ಲೂ ಕೂಡ ನಾನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಮಿಕ್ಕಿದ ಮಾಧ್ಯಮದವ್ರು ಏನಾದ್ರು ಒಂದು ಪ್ರಶ್ನೆ ಇದ್ರೆ ಕೇಳಿ, ಬೇರೆ ಕೆಲವು ಅನೌನ್ಸ್ಮೆಂಟು ನಿಧಾನ ನಿಮ್ಮ ಹತ್ರ ಮಾತಾಡ್ತೀನಿ.
ಸರ್, ಕೆಂಪೇಗೌಡ ಪ್ರಾಧಿಕಾರದಿಂದ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅನುದಾನ ಹೆಚ್ಚಿಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಇತ್ತು, ಅದ್ರ ಬಗ್ಗೆ ಏನೋ ಚರ್ಚೆ ಆಗಿದೆ ಸರ್?
ಏನ್ ಹೇಳಿ?
ಕೆಂಪೇಗೌಡ ಪ್ರಾಧಿಕಾರದಿಂದ ಬೇರೆ ಬೇರೆ ಅಂದ್ರೆ ಸಮುದಾಯಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ಕೊಡಬೇಕು, ಬೇರೆ ಬೇರೆ ಸ್ಕೀಮ್ ರೂಪಿಸಬೇಕು ಅಂತ ಪ್ರಪೋಸಲ್ ಇತ್ತು, ಅದೆಲ್ಲಿ ಬಂತು ಸರ್ ಅದು?
ನೀವು ಹೇಳಿದ್ ನನಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಕೆಂಪೇಗೌಡ ಪ್ರಾಧಿಕಾರದಿಂದ ಸಮುದಾಯದ ಒಕ್ಕಲಿಗ ಸಮುದಾಯ ಇರ್ಬೋದು, ಸಮುದಾಯದ ಅಭಿವೃದ್ಧಿಗೆ ಬೇರೆ ಬೇರೆ ಯೋಜನೆಗಳು ರೂಪಿಸಿ ಅಂತ ಈ ಹಿಂದಿನೂ ಹಲವು ಸಲಹೆ ಸೂಚನೆಗಳು ಬಂದಿತ್ತು, ಮತ್ತೆ ಹೆಚ್ಚಿನ ಅನುದಾನವನ್ನು ಡಿಮ್ಯಾಂಡ್ ಮಾಡಿದ್ರು. ಅದು ಪ್ರಪೋಸಲ್ ಇದೆ ಸರ್.
ಕೆಂಪೇಗೌಡ ಅಭಿವೃದ್ಧಿ ನಿಗಮ ಏನಿದೆ ಅದಕ್ಕೆ ಗೌರ್ಮೆಂಟ್ ಬಜೆಟ್ ಇದೆ.
ಅವರು ಯಾವ ರೀತಿ 36 ಕೋಟಿನೋ 40 ಕೋಟಿನೋ ಏನೋ ಇದೆ, ಅದನ್ನ ಅವ್ರೇನೋ ತೀರ್ಮಾನ ಮಾಡ್ತಾರೆ. ಈಗ ನಾನು ಅದಕ್ಕೆ ಇಂಟರ್ಫಿಯರ್ ಮಾಡಕ್ ಹೋಗಲ್ಲ, ಈಗ ಸದ್ಯಕ್ಕೆ ಇವತ್ತೇನು ಮಾತಾಡಕ್ ಹೋಗಲ್ಲ. ಅದು ಸಮಾಜದ ಜನಾಂಗಕ್ಕೆ ಒಂದೊಂದು ಬ್ರಾಹ್ಮಣರ ಸಮಾಜ ಇದೆ, ವೀರಶೈವ ಸಮಾಜ ಇದೆ, ಬೋವಿ ಸಮಾಜ ಇದೆ, ಅದಕ್ಕೇನೋ ಬೇರೆ ಇದೆ. ಇದು ಪ್ಯೂರ್ಲಿ ನಾವು ಇದನ್ನ ಆಚರಣೆ, ಅವರ ಜಯಂತಿ ಆಚರಣೆ ಪ್ರಯುಕ್ತ ಹೆಂಗೆ ಅವ್ರನ್ನ ನಾವು ಅವ್ರಿಗೆ ಗೌರವನ ಸಲ್ಲಿಸಬೇಕು ಅಷ್ಟು ಮಾತ್ರ ನಾವು ಯೋಚನೆ ಮಾಡ್ತೇವೆ ಇವತ್ತು.
ಸರ್, ಕಳೆದ ಬಾರಿ ಕೆಲವು ಸರ್ಕಾರಿ ಕಚೇರಿಗಳಲ್ಲೇ ಆಚರಣೆಗೆ ಸ್ವಲ್ಪ ಹಿನ್ನಡೆ ಆಯಿತು ಸರ್. ಈ ಬಾರಿ ಏನಾದರೂ ಅದಕ್ಕೆ ಕ್ರಮಗಳು?
ಅದಕ್ಕೆ ನಾವು ಮುಂಜಾಗ್ರತೆಗೆ ಮುಂದಕ್ಕೆ ಒಂದು ಟೈಮ್ ಲೈನ್ ಸೆಟ್ ಮಾಡ್ತಾ ಇದೀವಿ. ಫೈನಾನ್ಷಿಯಲ್ ಸ್ಟ್ರೆಂತ್ ಜಾಸ್ತಿ ಕ್ರಿಯೇಟ್ ಮಾಡ್ತಾ ಇದೀವಿ.
ಸರ್, ಪ್ರತಿ ವರ್ಷ ಒಂದು ಫಿಕ್ಸೆಡ್
ಬರೀ 20,000 ಕೊಡ್ತಿದ್ರು, 20,000ಕ್ಕೆ ಏನ್ ಮಾಡ್ತಾರೆ ಪಾಪ ಅವರು.
ಸರ್, ಪ್ರತಿ ವರ್ಷ ಯಾವುದೇ ಸರ್ಕಾರ ಇಲ್ಲ ಆಚರಣೆ ಇನ್ನು ಮುಂದಾಗ್ತಾ ಇರುತ್ತೆ. ಆದರೆ ಒಂದು ಫಿಕ್ಸೆಡ್ ಕ್ಯಾಲೆಂಡರ್ ಬರಂಗಾದ್ರಿಗಿನ ಪ್ರತಿ ವರ್ಷ ಆಚರಣೆ ನಿಲ್ಲ ಇರಕ್ಕೆ ಸಾಧ್ಯ ಆಗುತ್ತಲ್ಲ.
ಅದನ್ನ ಸಲಹೆ ಕೊಟ್ಟಿದ್ದಾರೆ, ಯೋಚನೆ ಮಾಡ್ತಾ ಇದೀವಿ.
ಸರ್, ದೇವನಹಳ್ಳಿ ಇರುವಂತ ಸರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ರಲ್ಲ ದೇವನಹಳ್ಳಿ ಹತ್ರ, ಅದರಲ್ಲಿ ಇನ್ನೂ ಸಹ 20 ಕೋಟಿ ರೂಪಾಯಿ ಡೆವಲಪ್ಮೆಂಟ್ ವರ್ಕಿಗೆ ಹಾಕಿಲ್ಲ, ತುಂಬಾ ದಿನದ ಪೆಂಡಿಂಗ್ ಇದೆ ಅಂತ ಪ್ರಪೋಸಲ್ ಸರ್, ಏನು ಎಲ್ಲಿಗೆ ಬಂತಾರೆ
ಅವಾರ್ಡ್ಗಳು ಏನಾಗುತ್ತೆ
ನೋಡಿಯಪ್ಪ, ಅದಕ್ಕೆ ಮಕ್ಳು ಕರ್ಕೊಬರಕ್ಕೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆಲ್ಲ ಇದಕ್ಕೆ ಬಿಟ್ಬಿಟ್ಟು ಬೇರೆ ಬೇರೆದಕ್ಕೆಲ್ಲ ಸೇರ್ಸ್ಬಿಟ್ಟಿದ್ದಾರೆ. ಇನ್ನ ಡ್ಯೂ ಇತ್ತು. ಕೃಷ್ಣ ಬೈರೇಗೌಡರು ಅದು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅದನ್ನ ನಾನು ತಿಳ್ಕೊಂಡು ಮಾತಾಡ್ತೀನಿ. ಅರ್ಧಕ್ಕೆ ಬರೀ ಶಿಲೆನ ನಿಲ್ಲಿಸ್ಬಿಟ್ಟು ದೊಡ್ಡದಾಗೆ ಪ್ರೈಮ್ ಮಿನಿಸ್ಟರ್ ಕರೆದು ಕಾರ್ಯಕ್ರಮ ಮಾಡಿ ಅರ್ಧಕ್ಕೆ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ನೆಕ್ಸ್ಟ್ ಅದನ್ನ ಮುಂದುವರಿಸಿ ಅದನ್ನ ಸರಿ ಮಾಡಬೇಕು. ಅದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುನಿಯಪ್ಪನವರು ಅದ್ರ ಬಗ್ಗೆ ಪ್ರಸ್ತಾವನೆ ಕೊಟ್ಟಿದ್ದಾರೆ. ನಾವು ಹೋಯ್ತಾ ಬರ್ತಾ ನೋಡ್ತಾ ಇದ್ದೀನಿ, ಅದನ್ನ ಕಂಪ್ಲೀಟ್ ಮಾಡ್ತೀವಿ.
ಸರ್? ಫೈನಾನ್ಷಿಯಲ್ ಇಂಪ್ಲಿಕೇಶನ್ 20 ಕೋಟಿಗಿಂತ ಜಾಸ್ತಿ ಬೇಕು ಅಂತ ಹೇಳ್ತಾರೆ ಸರ್. ಅದು ಸರ್ಕಾರ ಕೊಡ್ತಾ ಇದೆಯಾ ಅಥವಾ ಪ್ರಾಧಿಕಾರದಿಂದ ಖರ್ಚು ಮಾಡ್ತಾರೆ ಸರ್ ಅದು?
ಕೃಷ್ಣ ಬೈರೇಗೌಡ ಹತ್ರ ಮಾತಾಡಿ.
ಈ ವರ್ಷ? ಅವಾರ್ಡ್ ಕೊಡೋದು ಏನೈತೆ ಸರ್? ಎಷ್ಟು ಎಷ್ಟು ಜನಕ್ಕೆ ಏನಾದ್ರು ಆಯ್ಕೆ ಸಮಿತಿ ಏನಾದ್ರು ಆಗಿದೆ?
ಅದಕ್ಕೆ ಈಗಾಗಲೇ BL Shankar ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡಿದ್ದಾರೆ ಅವಾರ್ಡ್ ವಿಚಾರದಲ್ಲಿ. ಅವರು ಅದನ್ನು ನೋಡ್ತಾರೆ.
ಸರ್, ಸರ್ಕಾರ ಸರ್ BBMP ನಲ್ಲಿ ಪ್ರಾಪರ್ಟಿಗಳನ್ನ ಪ್ಲೆಡ್ಜ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಸರ್ಕಾರ ಅಂತ ಒಂದು ಆರೋಪ ಬಂದಿದೆ ಸರ್, ಏನಂತಾರೆ ಸರ್ ಅದಕ್ಕೆ?
ಯಾವ ಪ್ಲೆಜ್ಜು ಇಲ್ಲ. ನಮ್ಮ ಆಸ್ತಿಗಳೇನಿದೆ ಆಸ್ತಿಗಳನ್ನ ಲೆಕ್ಕ ಮಾಡಿ ಅಳತೆ ಮಾಡಿ ಯಾವ ರೀತಿ ರಿನ್ಯೂವಲ್ ಮಾಡಬೇಕು, ಯಾವ ರೀತಿ ಅವ್ರ ದುಡ್ಡು ವಸೂಲು ಮಾಡಬೇಕು, ಯಾವ ರೀತಿ ಆಸ್ತಿಗಳನ್ನ ರಕ್ಷಣೆ ಮಾಡಬೇಕು, ಅದಕ್ಕೆ ಲೆಕ್ಕಾಚಾರ ಮಾಡಕ್ಕೆ ನಮ್ಮ ಎಸ್ಟೇಟ್ ಡಿಪಾರ್ಟ್ಮೆಂಟ್ ನ ಬದ್ಧತೆ ಮಾಡ್ತಾ ಇದ್ದೀನಿ. ಎಲ್ಲ ಅಳತೆ ಮಾಡಿಬಿಟ್ಟು ಡಾಕ್ಯುಮೆಂಟೇಶನ್ ನ ಬದ್ಧವಾಗಿರ್ಲಿ ಅಂತೇಳಿ. ಯಾವ ಪ್ಲೆಜ್ಜು ಇಲ್ಲ, ಏನೂ ಇಲ್ಲ.